ಸೊ ಬರ್ತೀನಿ ನನ್ನ ಫ್ರೆಂಡ್ ಜೊತೆ ಮಾತಾಡ್ತೀನಿ ಅಪ್ಪ ಹುಯ್ಕೊಳ್ಳೋದು ಬಂದು ನಡಿ ಅದು ಬರ್ತೀನಿ ನಡಿ ಎಲ್ಲ ಎಲ್ಲಿ ಗಂಟು ಬಿದ್ದೆ ಮಾರಿಯ ನೀ ದಿನ ಒಳಗ್ ಕರಿತೇನಲ್ಲ ಎಲ್ಲಿ ಬೇಕಲ್ಲ ಯಾಕೆ ನಿಂತ ನಿಂತಲ್ಲಿ ಹೋಗ್ತಾನ ದಾರಿ ಆಗೋನಲ್ಲ ಮಂದೆ ಆಗೋನಲ್ಲ ಯಾರು ನೋಡ್ತಾರನ ಕೊಬ್ಬರಿರಲ್ಲ ಹಂಗ ಒಳಗ್ ಕರಿತೇನ ಏನ್ ಮಾಡ್ತಾರ ಇವರು ನನಗ ಕೇಳ್ಬೇಕು ನೋಡ್ಬೇಕಂತ ಭಾಳ ಐತಿ ಏನಾರು ಆಗಲಿ ಬಿಡಲ್ಲ ತಿಳ್ಕಂದ ತಿಳ್ಕೊಂತೀನಿ ಎಷ್ಟು ದಿನಾರ ಆಗಲಿ இல்பத்து ஃபுல் டைட்டாக ஒளி சுடவந்திய குடுக்க சுரு ஆத்தீவ் நன்றி நெட்டு ஹாலி ஆய்த்து இவ்வளோ மஜா ஐத்தி இவங்க நோடி வாங்குவாங்க இவ்ரிதா நோட்பேஸ் டெம் பாஸ் ஆகிஸ் கல்யா ಕಲೆ ಹೇಳೋ ಹೇ ಕಾಣೋಲ್ಲೆಲ್ಲಾ ಹೇಳಿ ಏನು ಹೇಳಿ ಈ ಹುಸುಳ ಮಗನಿಗೆ ನಾನು ಇಲ್ಲೇ ತಿಟ್ಕೊಂಡಿದ್ದೀನಿ ನಾನು ಕಾಣಿಸುತ್ತಿಲ್ಲ ಆಳು ಹೊಯ್ಕೊಳಕತ್ತಾಳೆ ಏಯ್ ಈ ಕೂದಿಲ್ವಾ ಹೇಳೋ ಇಲ್ಲದಿಎನ್ನಿನ ನಮಸ್ಕಾರ ಹ ನಮಸ್ಕಾರ ಆರಾಮದிரா ಮನದಲ್ಲೇ ಆರಾಮ ಏ ನಿನ್ ರೌ ನೋನೆ ಕಾಮಿಡಿ ಮಾಡ್ತಿ ಏಿ ಒಳಗೆ ಹೋಗಲ್ಲ ಆಗಲ್ಲ ನನಗೆ ಆಗಲ್ಲ ಸುಮ್ಮನೆ ನಡಿ ಒಳಗ ಏ ನನ್ ಕೇಳಾಗಲ್ಲ ಒಳಗ ಯಾವಾಗಲೂ ಹೋಗ್ ಕುಡಿತಾನೆ ಒಣಗ್ ಬಾ ಕುಡಿತಾನೆ ಒಣಗ್ ಬಾ ಅಂತ ಏನಂತ ತಿಳ್ಕೊಂಡಿದಿ ಮನ್ನೆ ಇಂದ ಒಂದ್ ಸಾವಿರ ರೂಪಾಯಿ ದವಾಖಾನೆ ಹಾಕ್ ಬನ್ನಿ ದುಡಿಯೋದೆಲ್ಲ ನಿನ್ ಕುಡಿಯ ಕೊಡ್ಬೇಕು ಇಲ್ಲ ಆ ಆಸ್ಪತ್ರೆ ಕೊಡ್ಬೇಕು ಅಂತ ತಿಳ್ಕೊಂಡಿದಿ ಅದಕ್ಕೆ ಮೊನ್ನೆ ಒಂದ್ ಹದಿನೈದು ದಿನ ಮುಂಚೆ ಹೋಗಿನಿ ಎರಡ್ ಸಾವಿರ ರೂಪಾಯಿ ಕೊಟ್ ಬಂದಿನಿ ಏನ್ ದುಡ್ಡ ಇಲ್ಲಿ ಪ್ರಿಂಟ್ ಒತ್ತಿನ ಏ ದುಡಿಯೋಣ ನಿಂಗ್ ಎದಕ್ಲೇ ನಡಿ ಒಳಗ ನನ್ನ ಕರ್ ಆಗಲ್ಲ ನನ್ ಕೈ ಆಗಲ್ಲ ನಾವ್ ಒಳಗ್ ಬರಲ್ಲ ಅದ್ ಬೇಕ್ರಿ ಹೋಗ್ ಸಾಯೋಗ್ ಹೋಗಿ ಅದ್ ಬಿಟ್ಟಿ ಇನ್ ಏನ್ ಮಾಡಕ್ ಆಯ್ತ ನಿನ್ ಕೈಲಿ ಬರಿ ಅದು ಕುಡಿಯೋದು ಐದ್ ನಿಮಿಷ ಒಳಗ್ ಬಂದದು ನಾನು ಬಂದು ಹೋಗೈತಿ ಐದೇ ನಿಮಿಷ ಡಿವೋರ್ಸ್ ಕೊಟ್ಬಿಟ್ಟು ಬೇರೆ ಯಾವೊಂದ್ ಜೊತೆ ಮದ್ವೆ ಆಗಿ ಹೋಗ್ತೀನಿ ಅಷ್ಟೇ ನನ್ ಕೈಲಿ ಯಾವಾಗ್ಲೂ ಕುಡಿತಾನೆ ಐದ್ ನಿಮಿಷ ಬಾ ಕುಡಿತಾನೆ ಐದ್ ನಿಮಿಷ ಬಾ ಅಂತಾನೆ ಏನ್ ಏನಂತ ಅನ್ಕೊಂಡಿದ್ದಿ ನಾನು ಮನುಷ್ಯನೇ ನನ್ ಕೈಲಿ ಆಗಲ್ಲ ಆಮೇಲೆ ಮಾತಾಡೋ ಒಂದ್ ಐದ್ ನಿಮಿಷ ಬರಂ ಬಾಲೆ ಆಯ್ತಂತ ಐದ್ ನಿಮಿಷ ಅಲ್ವಾ ನಾನೇ ಅಡ್ಜಸ್ಟ್ ಮಾಡ್ಕೊಂತೀನಿ ನಡಿ ಬಾ ಬಾ ಓದ್ರೊಳಗ ಏನು ಮಾಡ್ತಾವ ಇನ್ನು ಒಳಗೆ ಹೋಗಿ ಇನ್ನೂ ಇದ್ರ ಒಳಗೆ ಕರೆಯೋದು ಈಗ ಒಲ್ಲೆ ಅನ್ನೋದು ಆಮೇಲೆ ಒಲೆ ಅಂದ್ರೆ ಈಕಿನ ಐದು ನಿಮಿಷವಲ್ಲ ನಡಿ ಅಂತ ಒಳಗೆ ಹೋಗ್ತಾರೆ ನೋಡಿ ಹೋದ್ರ ಒಳಗೆ ಏನು ಸೌಂಡ್ ಇಲ್ಲ ಏನಿಲ್ಲ ರಾತ್ರಿನೂ ಇದ ಇರ್ತಾರೆ ನೋಡಿ ಈಗ ಈಗ ಬೇಸ ಹೊರಗೆ ಬರ್ತಾರೆ ಈಗ ಇಯಪ್ಪ ಈಗ ಮೈ ಸಡ್ಲಾತ ಬಂದ್ರೆ ಹಾಂ ಮೈ ಮುರ್ಕ ಅಂತ ಬಂದೈತ ಆಕಿ ಬೇ ಸೀರಿಯಸ್ ಸುತ್ಕಂತ ಬರಾಕೈತಾಳ ಆಯ್ತು ಈಗ ಆತನ ಸಮಾಧಾನ ಆಯ್ತು ಈಗ ಸುಮ್ಮನೆ ಕುತ್ಕೊಂಬಿಟ್ಟ ಈಗ ಮತ್ತೆ ಇನ್ನೊಂದು ತಾಸು ಬಿಟ್ಟು ಮತ್ತೆ ಹೊರಗೋತನ ಮಕ್ಕ ನೋಡಿ ಎಷ್ಟು ಬೇತಾಳ ಬಾ ಆದರೂ ಆದ್ರೂ ಇವತ್ತು ಬಾರಿ ಐತಿ ನೋಡ ಈ ನೋಡಿ ಮಕ್ಕ ಬಿದ್ದು ಅಜ್ಜ ಇವತ್ತು ಏನಾರು ಆಗಿದ್ದಾಗ್ಲಿ ನನಗೂ ಸಾಕಾಗೈತಿ ನೋಡಿ ನೋಡಿ

ನಂದು ಮಾತ್ರ ಇಷ್ಟ ಹೇ ಇಷ್ಟ ಪಷ್ಟ ಅಲ್ಲ ಒಳಗೋಗಿ ಏನ್ ಮಾಡ್ತೀರಿ ನೀವು ನಾನು ಅಲ್ಲಿ ಕುಂದ್ಕೊಂಡ್ ನೋಡಕದ್ ಒಳ್ಳೆ ನಾ ಒಳ್ಳೆ ನಿಮ್ಮ ಮನೆ ಪಕ್ಕನೇ ನಂದು ಹಾ ಅಲ್ಲಿ ಆತ ಒಳಗ್ ಬಾ ಅಂತ ಕಡಿತೇನೆ ನೀನ್ ನೋಡಿದ್ರ ಒಳ್ಳೆ ಒಳಗ್ ಬಾ ಅನ್ನೋದು ಅನ್ನೋದು ಒಳಗ್ ಬಾ ಅನ್ನೋದು ಅನ್ನೋದು ಆಗಲೇ ಐದು ನಿಮಿಷ ಅಲ್ಲ ನಾನು ನಡಿ ಬರ್ತೇನೆ ಒಳಗ್ ಬೀ ಆಮೇಲೆ ಮೈ ಮುರ್ಕ ಬರ್ತಾನೆ ನಿನ್ ಮಕ ಒರ್ಸ್ಕೊಂಡ್ ಬರ್ತಿ ದಿನಾ ಇದ ಮಾಡ್ತೀರಿ ಸೌಂಡನೂ ಇಲ್ಲ ರಾತ್ರಿನು ಇದನ್ ಮಾಡ್ತಾರೆ ಅಲ್ಲ ನನಗೂ ಒಂದ್ ಸ್ವಲ್ಪ ಬೇಕಲ್ಲ ಇಲ್ಲೇ ಇದ್ ಮನೆ ಪಕ್ಕ ದಿನಾ ನೋಡಕತಿ ನಿಮ್ದು ಒಂದಿನ ಅಲ್ಲ ಒಂದಿನ ದಿನ ಆದ್ರೆ ಹೋಗ್ಲಿ ಬಿಡತಿದ್ದೆ ನನಗೂ ಒಳಗಡೆ ಕೇಳ್ಬೇಕಂತ ಅನ್ಸಕತ್ತೈತಿ ಹೇಳ ನೋಡಕ ನನ್ ಗಂಡ ಬೇರೆಯವ್ರ್ ಗಂಡಸ್ತರಲ್ಲ ಡಿಫ್ರೆಂಟ್ ಆಗಿ ಐ ಬಿಡ್ತಾಳೆ ಡಿಫ್ರೆಂಟ್ ಆಗಿಬೋದು ಡಿಫ್ರೆಂಟ್ ಏನ್ ಮಾಡ್ತಾರ ನನ್ನ ಗಂಡ ಇಲ್ಲ ಅಂದ್ರೆ ನನ್ ಗಂಡ ನನ್ನ ಗಂಡನ್ ಮರ್ಯಾದೆ ಹೋಗ್ಬಿಡ್ತೈತಿ ಕರೆಕ್ಟ್ ನಾನು ಕೆಲ ಎಲ್ಲಾ ಕೆಲಸ ಮುಗಿಸಿಕೊಂಡ್ ಕೂರ್ ನೋಡ್ಕೊಂತ ಕುಂತಿರ್ತೀನಿ ಗಂಡ ಬರೋ ಟೈಮ್ಗೆ ನೆಟ್ ಕಾಲಿ ಆಗ್ತೈತೆ ನಂದು ನೆಟ್ ಕಾಲ್ ಆಗುತ್ತೆ ಇಲ್ಲಿ ಕಾಮಿಡಿ ಶುರು ಆಗುತ್ತೆ ಅದಕ್ಕೆ ಏನ್ ಮಾಡ್ತೀರಂತ ಹೇಳಿಲ್ಲ ಆಕ್ಟಿಂಗ್ ಮಾಡ್ತೀವಿ ನೀವು ನೋಡಿ ಎಂಟರ್ಟೈನ್ಮೆಂಟ್ ತಗೋ ಮತ್ ನಿನಗೆ ಆಗ್ಬೇಕು ಅದೇ ಏನ್ ಮಾಡ್ತಿರ ಒಳಗಾಗಿ ಬರಲ್ಲ

ಹುಡ್ದು ನಿಶ್ಯದಾಗ ಗೊತ್ತಾಡಾಕತ್ತೈತಿ ಏನು ಹೇಳ್ತೈತಿ ಏನಿಲ್ಲ ನೀ ನಾ ಎಲ್ಲ ತಿಳ್ಕಳಕತ್ತಾನ ನೀ ಹೇಳಿ ಅವ್ನು ಕೇಳಿಸ್ಕೊಂತನಾ ಜಸ್ಟ್ ಆಕ್ಟಿಂಗ್ ಮಾಡಕತ್ತಾನ ಅವ ಜೀವ ನಿಂದ ರೊಕ್ಕ ಅದಕ್ಕೆ ಶಕ್ತಿನೇ ಇಲ್ಲ ನೀ ಬೇ ಅವೆಲ್ಲ ನನ್ನ ಕೈಲಿ ಹೇಳೋಕ್ಕಾಗಲ್ಲ ನೀನು ಯಾವಾಗ ಹೊರಗಡೆ ಎಲ್ಲ ಸಿಗಲ್ಲ ಹೋಗ್ತಿವಲ್ಲ ಹೋಗ್ತೀವಲ್ಲ ಅಲ್ಸಿಗು ನಾವು ಅಲ್ಲಿ ಹೇಳ್ತೀನಿ ಏನ ಹೇಳ್ತೀನಿ ಇವಾಗ ನನ್ನ ಗಂಡದನ ಪಾಪ ಅವ್ನು ಬಾಳ ಬ್ಯಾಸ್ ಮಾಡ್ಕತ್ತನ ನನಗೆ ಅವ್ನಗೆ ಬ್ಯಾಸ್ರು ಮಾಡ್ಲಿಕ್ಕೆ ನನಗೆ ಅಂಜಿಕೆ ಬರಕತ್ತೈತಿ

ಈ ಆಗಲಿ ಏನಂದೇಳು ಈ ವರ್ಗ ಸಿಗು ಹೇಳ್ತಾನೆ ಈಗ ನೋಡಿ ನೀರು ತುಂಬಾಕಂದಿ ಬೇಸ್ ಕರೆಕ್ಟ್ ಸಿಕ್ಕಿ ನನಗೆ ಹೇಳು ಅದು ಏನ್ ಮಾಡ್ತೀರ ಅಂತ ಹೇಳೋ ನಾನು ಎಲ್ಲಿ ಬೇ ನಾ ಹೇಳಂಗಿಲ್ಲ ನನ್ನ ಗಂಡನ ಬಗ್ಗೆ ನಾನು ಹೆಂಗೆ ಹೇಳಿಳು ಪಾಪ ಅವ್ನ ಮರಳಿ ನಾನೇ ತಂದಂಗೆ ಆಗುತ್ತಿ ಯಾರೇ ಇಲ್ಲ ನೀನು ಏನು ಮಾಡ್ದಿ ನಾನು ಅದನ್ನ ಮಾಡ್ತೀನಿ ಅದಕ್ಕೆ ಕೇಳಕತ್ತೀನಿ ಬೇ ನಿನ್ ಕೈಲಿ ಅದೆಲ್ಲ ಆಗಲ್ಲ ಬೇ ನಿನ್ನ ಬಾಂಡೆ ತಿಕ್ಕಿ ಹೋಗಿ ಊಟ ಮಾಡ್ಕೊಂಡ್ ಮಲ್ಕೋಗಿ ಅದ್ಬಿಟ್ಟಿನ ಕೈಲಿ ಆಗಲ್ಲ ನನ್ನ ಮಾತು ಕೇಳಿದೆ ಅದಕ್ಕಾಗಲ್ಲ ಏನು ನೋಡ್ರಿ ನೀವು ದಿನ ಹೋಗ್ತಿರಲ್ಲ ಅವ್ನ ದಿನಾ ಕರಿತೇನ ನೀನು ದಿನ ಒಲ್ಲೆ ಒಲ್ಲೆ ಅಂತಿ ಆದರೂ ಹೋಗ್ತಿರಲ್ಲ ಒಳಗ ಅವಾಗ ನನಗೂ ಅಂತಾರೆ ಏನೋ ಅನಸಕತ್ತೈತಿ ಏನು ಮಾಡ್ತಿರ್ಬೋದು ನಾನು ಮಾಡ್ಬೇಕಲ್ಲ ಅನ್ಸಕತ್ತೈತಿ ಅದಕ್ಕೆ ಅದೇ ಹೇಳಕತ್ತಿನಲ್ಲ ಹೋಗ್ತೀವಿ ಐದು ನಿಮಿಷ ಕೆಲ್ಸ ಆಗ್ತತಿ ಒಳ ಬರ್ತೀನಿ ಅಷ್ಟೇ ಸಾಕಾಗ ಹೋಗಿರತ್ ನನಗ ಅದ್ ನಿಮಿಷ ಏನ್ ಮಾಡ್ತಿ ಅಂತ ಹೇಳ ನನಗ ಇಲ್ಲಿ ಬಿ ಅವೆಲ್ಲ ಹೇಳಕ್ ಆಗಲ್ ಬಿ ನನ್ ಮೊನ್ನೆ ಅವ್ನ ಸಂಬಂಧ ಒಂದ್ ಸಾವಿರ ರೂಪಾಯಿ ಇಟ್ ಇಟ್ಬಂದಿದಿನಿ ಅದಕ್ಕಿನ್ನ ಮುಂಚೆ ಒಂದ್ ಇಪ್ಪತ್ತಿನ ಆಗಿತ್ ಎರಡ್ ಸಾವಿರ ರೂಪಾಯಿ ಇಟ್ ಇಟ್ಬಂದೀನಿ ಬೇ ಈಗ ಸಾಕಾಗ ಹೋಗೈತ್ ಮೈಕೈಲ ನೋವು ಬೇ ಯಾರ ನನ್ ವಿಷಯ ನಾ ಇಲ್ಲ ಹೇಳ ನೀನ ಮಾಡಿ ನೀನ ಕೈ ಕಲ್ ಹೋಯ್ತವಂತಿ ಅಂತದ್ ಏನ್ ಮಾಡ್ತಿ ಅಂತ ಹೇಳ ಏ ಬಿಡ್ ಅವೆಲ್ಲ ಸುಮ್ಮನೆ ಯಾಕೆ ನಮ್ಮ ಮನೆ ಸಂಸಾರ ನಮ್ಮನೆ ಕಷ್ಟ ನಮ್ಮ ಹತ್ರ ಇರ್ಬೇಕು ಭೇ ಬೇರೆಯವ್ರಿಗೆಲ್ಲ ಹೇಳ್ಬಾರ್ದು ಅದು ಚಲೋ ಕಾಣಲ್ಲ ಆಮೇಲೆ ಮಂದಿಗೆ ಅಡ್ವಾಂಟೇಜಸ್ ತೊಗೊಬಿಡ್ತಾರೋ ಹಂಗೇನು ಏನಿಲ್ಲ ನೀನು ಕೈಕಾಲು ನೋವಂತಿಲ್ಲ ಅದಕ್ಕೆ ನನ್ನ ಹತ್ರ ಏನಾರು ಪರಿಹಾರ ಇತ್ತಂದ್ರೆ ಹೇಳ್ತೀನಿ ಹೇಳು ಇಲ್ಲಿ ಭೇ ಇಲ್ಲಿವರೆಗೂ ಏನಾಗಲ್ಲ ನನ್ಗೆ ಅನಂಗೆ ಅಷ್ಟೇ ಗೊತ್ತು ಮತ್ತು ನನಗೆ ಅಷ್ಟೇ ಗೊತ್ತು ಬೇಡ ಅದು ಕೈಯಲ್ಲಿ ಕೈಲಿ ಏನಾಗಲ್ಲ ಅದು ಹೆಂಗೆ ಹೇಳಿ ಬಿಡ್ಬೇ ನಾನು ಅಲ್ಲ ನೀನ ಮಾಡ್ತೀನಿ ಅಂದಿಲ್ಲ ಹಂಗಾರ ಕೈಲಿ ಏನಾಗಲ್ಲ ಅಂತಿಲ್ಲ ಹ್ಞೂ ಬೇ ಅವ್ನು ಅವ್ನ ಕೈಲಿ ಏನಾಗಲ್ಲ ಎಲ್ಲ ನಾನೇ ಮಾಡ್ತೀನಿ ಮಾಡ್ತೀನಿ ನೀವು ಊನು ಭಾಳ ಖಜೀಟ್ ಆಗುತ್ತೆ ಬಿಡೋದು ಹ್ಞೂ ಬೇ ಅವ್ನ ಕೈಲಿ ಏನಾಗಲ್ಲ ಎಷ್ಟು ಅಸಹಿ ಮಾತಾಡ್ತೀನಿ ನೀನು ಇದ ಮಾಡ್ತೀಯಾ ಅಸಿಗೆ ಎಲ್ಲಿ ಬಂದು ಬೇರೆ ನನ್ನ ಕರೆನೇ ಹೇಳಕತ್ತೀನಿ ಎಲ್ಲ ನಾನೇ ಮಾಡ್ತೀನಿ ಅವ್ನ ಕೈಲಿ ಏನಾಗಲ್ಲ ಅದ ಇವ ನಿಧಾನವ್ರು ಮಾತಾಡೋ ಏನು ಯಾರ ಕೃಷಿ ಅಂದ್ರೆ ಏನಾರ ಹೆಣ್ಮಕ್ಳು ಹಂಗೆಲ್ಲ ಮಾಡಬಾರ್ದ ಎಲ್ಲ ಊರ ಮಾಡ್ಬೇಕ ನೀನ ಅವ್ನ ಕೈಲಿ ಏನು ಆಗಲ್ಲ ಬೇ ಅವ್ನು ಕುಡ್ಕೊ ಬರ್ತಾನ ಅಷ್ಟೇ ಕುಡ್ದಿರ್ತಾನೆ ಆಗಲ್ಲ ಎಲ್ಲ ನಾನೇ ಮಾಡ್ತೀನಿ ಅದೇ ಡೌಟ್ ನನಗೆ ಆಗಲ್ಲ ಇವ್ರ ಒಳಗೆ ಹೋಗಿ ಅಂತದ್ದು ಏನು ಮಾಡ್ತಾರಂತ ಹೇಳ ನೀನು ನಾನು ನನ್ನ ಗಂಡಗೆ ಮಾಡಿ ಖುಷಿ ಪಡ್ಸ್ನಿ ಹೇಳ್ ನಾನು ನೋಡಿದ ಪಾಪ ಅನ್ಸಲ್ಲ ನಿನಗೆ ಹೇಳ್ಬೇಕ್ ಅನ್ಸಲ್ಲ ಎಲ್ಲಿನ ಏನು ಪಾಪ ನಿನ್ನ ನೋಡಿರಿ ನನಗೆ ಹೊಟ್ಟೆ ಒಳಗಡೆ ಚುರುಕು ಅಂತತಿ ಅದ್ರ ಸಂಬಂಧ ಹೇಳಕತ್ತೀನಿ ಹೇಳು ಹೇಳು ಹೇಳ್ದ ಯಾರ ಇಲ್ಲ ತಗ ಎಷ್ಟು ನೋಡತಿ ಹೇಳ ಏನ್ ಗೊತ್ತಾ ಅಷ್ಟು ಇಲ್ಲಿಂದ ಜಗಳ ಮಾಡ್ತೀವ ಹಬ್ಬಾ ಐದು ನಿಮಿಷ ಹಬ್ಬ ಒಳಗಂತ ನನ್ ವಲ್ಲ ಆಮೇಲೆ ಏನ್ ಆಗ್ತಂದ್ರ ಹೋಗ್ತಿವ ಒಳಗಡೆ ಚಿಲ್ಕ ಹಾಕಂತೀವ ಚಿಲ್ಕ ಹಾಕೊಂಡು ಅವನ ಅರ್ವಿ ಬೀಸ್ನ ನಿಂತ್ಕೊಂಡ್ ಬಿಡ್ತಾನ ಅವಂತ ಎಲ್ಲಾ ಬೀಸಿರ್ತಾನೆ ಇದ್ದಂಗೈತಿ ಹೇಳ ಏ ಏನ್ ನೋಡಿ ನಿನಗೆ ತಡಿ ತಡಿ ಅಷ್ಟೊಂದು ಖುಷಿ ಪಡಕ ಹೋಗ್ಬೇಡ ಇಲ್ಲೇ ಟ್ವಿಸ್ಟ್ ಇರೋದು ಹೇಳು ಹೇಳು ಯಾವ್ದಾರ ಇರ್ಲಿ ಅರ್ವಿ ಬೆಲ್ಲ ಬಿಚ್ಕೊಂಡ್ ನಿಂತ್ಕೊ ನಾನು ಏನ್ ಮಾಡ್ತೀನಿ ಏನ್ ಮಾಡ್ತಿ ಏನ್ ಮಾಡ್ತೀನಂದ್ರಲ್ಲ ನೀನೋ ಮಾಡ್ತೀನಿ ಅಂತ ಹೇಳಿ ಹೇಳು ಹೇಳು ಏನ್ ಮಾಡ್ ಹೇಳ್ತೀನಿ ಅಂದ್ರ ಸೌದೆ ಮೂಲಗ ಒಂದ್ ಕೋಲ್ ಐತಿ ಅದ್ ತಗೊಂಡ್ ಕುಂಡಿ ಮೇಲೆ ರಪ್ಪ ರಪ್ಪ ಅಂತ ಬಿಡ್ತೀನಿ ಹ್ಞೂ ನಿಂಗೆ ಗೊತ್ತಿಲ್ಲ ಅಲ್ಲ ಅದ್ಕೆ ಹೇಳಿದ್ದೆ ನನ್ನ ಗಂಡನ ವಿಷಯ ನನ್ನ ತಾನೇ ಇರ್ಲಿ ಅಂತ ಅಲ್ಲ ಅದ್ರ ನೋಡಿ ಅನಕ ಅವ ಒಳಗ್ ಬಾ ಒಳಗ್ ಬಾ ಅಂತ ನಾನು ಅವ್ನಿಗೆ ಒಂದು ಕಾಯಿಲೆ ಇದ್ಬೇಕು ಕುಂಗಂಬ ಬಂದಿರ್ತಾನಲ್ಲ ಅವನಿಗೆ ಸರಿಗೆ ನಲ ಕೊಡಿ ಅಂತ ಡಾಕ್ಟರ್ ಇರವ್ರೆ ಅದಕ್ಕೆ ನಾನು ಸೌದೆ ಮನೆಯಲ್ಲಿ ಅವನಿಗೆ ಅಂತ ಒಂದು ವನ್ಕೆ ಇಟ್ಟಿದ್ದೀನಿ ರಪ್ಪ ರಪ್ಪ ಅಂತ ಬಿಡ್ತೀನಿ ಐದು ನಿಮಿಷ ಸರ್ರೀಗ್ ಒಲೆ ತಿಂತಾನೆ ಇದನ್ನ ನಾನೇನು ನಾನಾ ಮಾಡ್ತೆ ನಾನಾ ಮಾಡ್ತಾನೆ ಅಂತ ಹೇಳಿದ್ದು ಮತ್ತೆ ನನ್ನ ಗಂಡನ ಮರಿದು ನಾನೇ ತೆಗೀಲಾ ನೋಡಲ್ಲಿ ಬರಕತ್ತನ ಕುಡ್ಕೊಂಡು ಯಾಕ ಯಾಸರ ಅಂತ ಇದೆ ಇಲ್ಲದಕ್ಕೆ ಕಲ್ಲಿ ಕಲ್ಲಿ ಆ ಬಾ ಹೊರಗೆ ಹೋಗೋಣ ಹಾ ನಡಿ ಬತ್ತಿನಿ দৌড় ಬಾ ನಿಮಿಷ ಹೋಗ್ಲಾ ಹೋಗೋ ಹೋಗಿ ಬೇಸ್ ಆಯ್ತು ಬೇಸ್ ಮಾಡೇನ ಸಾಕಾಗೋಯ್ತು ಯಪ್ಪ ಬಂದ ಇವನಬ್ಬ ಸಾಕಾಗೋಯ್ತು ನನಗ ಏನ್ ಅನ್ಕಿಲ್ಲ ಆಗಲ್ಲ ಮಾರೇ ನಂಗೆ ಸಾಕಾಗ ಹೋಗೈತೆ ಏನ್ ಬೆಳೆ ಬೆಳಗ್ಗೆನೆ ನಂಗೆ ಮೂಡ್ ಬಂದತಿ ಒಂದ್ ಐದ ನಿಮಿಷ ಬರಂಬ ಚಪ್ಪ ನಿನ್ ಮೂಡ್ ಏನ ಬಳಸ್ಕ ಏನಾರ ಬಳಸ್ಕ ನನ್ ಕೈ ಬರಕ್ ಆಗಲ್ಲ ಬೆಳೆ ಬೆಳಗ್ಗೆನೆ ತಕೊಂಡ್ ಕುತ್ಕೊಂತೀಯ ನಿಂದು ಏನಂತ ತಿಳ್ಕೊಂಡಿದ್ದೀನಿ ನನ್ ಕೈಲಿ ಆಗಲ್ಲ ನನ್ ಬರಲ್ಲ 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 ನೀ ಹೋಯ್ಕಂತ ಹೋಗ್ನಿ ನಿನ್ನ ಹತ್ರ ಕೇಳಲ್ಲ ಯಾರ ಹತ್ರ ಕೇಳಿ நான் வத்தி சும்பாட் ஆய் நடி பத்தின் ஐஷ அல்ல மனை நீட் நன்க